ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಮ್ಮ NAKSHATHRA YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ನಾನು ನಿಮಗೆ 5ರಿಂದ 5 ಚುಕ್ಕಿಯ ಸಿಂಪಲ್ ಆಗಿರೋ ಡೈಲಿ ರಂಗೋಲಿಗಳನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ನಿಮ್ಗೆ ಇಷ್ಟ ಆಗುತ್ತೆ ಮತ್ತು ಹಾಕ್ಕೊಳ್ಳಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಡೈಲಿ ನೀವು ಇದನ್ನು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗತ್ತಾ ಅಂತ ಹೇಳಿಬಿಟ್ಟು. ಇಲ್ಲಿ ನಾನು ಪುಟ್ಟದಾಗಿರೋ ಎರಡು ರಂಗೋಲಿಗಳನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ರಂಗೋಲಿಗಳಲ್ಲಿ ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ನೀವು ಚುಕ್ಕಿ ಇಟ್ಟು ಕೂಡ ಹಾಕ್ಕೊಳ್ಬೋದು, ಚುಕ್ಕಿ ಇಲ್ಲದೇನೂ ಹಾಕ್ಕೊಳ್ಬೋದು. ಚಂದ ಚಂದ ಹೂವುಗಳನ್ನು ನೋಡಿದರೆ ಅದರದ್ದು ಕೂಡ ನೀವು ರಂಗೋಲಿಗಳನ್ನು ಮಾಡ್ಕೋಬೋದು. ಯಾವುದಾದ್ರೂ ನವಿಲಾಗಲಿ ಹೂವಾಗಲಿ ನಿಮ್ಗೇನು ಇಷ್ಟ ಆಗುತ್ತೋ ಅದ್ರದ್ದು ರಂಗೋಲಿಗಳನ್ನು ಮಾಡ್ಕೋಬೋದು. ಕಲಿಯುವಾಗ ಮಾತ್ರ ಸ್ವಲ್ಪ ಕಷ್ಟ ಅನಿಸುತ್ತೆ. ರಂಗೋಲಿ ಎಳೆಗಳನ್ನು ಬಿಡೋದು ಒಂಚೂರು ಕಲ್ತ ಮೇಲೆ ನಿಮಗೇನು ಕಷ್ಟ ಅನಿಸೋದಿಲ್ಲ. ಈಗ ಎರಡನೇ ರಂಗೋಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮಗೆ ನನ್ನ ಈ ರಂಗೋಲಿಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಫ್ರೆಂಡ್ಸ್, ಎರಡು ರಂಗೋಲಿಗಳು ಹೇಗಿದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.